ಸಿಂಪಲ್ ಸುನಿ ನಿರ್ದೇಶನದ ಅವತಾರ ಪುರುಷ ಮೊದಲ ಎಡಿಷನ್ ಎರಡ್ ಸಾವಿರದ ಇಪ್ಪತ್ತೆರಡರ ಮೇ ಆರನೇ ತಾರೀಕು ರಿಲೀಸ್ ಆಗಿತ್ತು. ಹಾಸ್ಯದ ಜೊತೆ ಸಸ್ಪೆನ್ಸ್ ಇದ್ದ ಈ ಸಿನಿಮಾದಲ್ಲಿ ಸುನಿ ಅವರು ಮಾಟ ಮಂತ್ರ ಕತೆ ಕೂಡ ಹೇಳಿದ್ರು. ಈ ಸಿನಿಮಾದ ಎಂಡ್ ನಲ್ಲಿ ಎರಡನೇ ಭಾಗವೂ ಬರುತ್ತೆ ಅಂತ ಸೂಚನೆ ಇತ್ತು. ಯಾವಾಗ ಅನ್ನೋದಕ್ಕೆ ಇಲ್ಲಿವರೆಗೂ ಕೂಡ ಉತ್ತರ ಸಿಕ್ಕಿರ್ಲಿಲ್ಲ. ಈಗ ಉತ್ತರ ಸಿಕ್ಕಿದೆ. ನಿರ್ದೇಶಕ ಸಿಂಪಲ್ ಸುನಿ ಅವರ ಹೊಸ ಸಿನಿಮಾ ಒಂದು ಸರಳ ಪ್ರೇಮ ಕತೆ ಗೆದ್ದಿದೆ. ವಿಮರ್ಶಕರು, ಅಭಿಮಾನಿಗಳು ಈ ಸಿನಿಮಾ ಬಗ್ಗೆ ಒಳ್ಳೆ ಅಭಿಪ್ರಾಯನೇ ಹೇಳಿದ್ದಾರೆ. ಈಗ ಸಿಂಪಲ್ ಸುನಿ ಅವರು ಅವತಾರ ಪುರುಷ ಟೂ ಸಿನಿಮಾ ಬಿಡುಗಡೆಗೆ ಸಿದ್ಧತೆಯನ್ನ ನಡೆಸಿದ್ದಾರೆ. ಚಿತ್ರತಂಡವೇ ಈ ಕುರಿತು ಅಧಿಕೃತ ಮಾಹಿತಿ ಕೊಟ್ಟಿದೆ. ಶರಣ್ ಮತ್ತು ಆಶಿಕಾ ರಂಗನಾಥ್ ಮುಖ್ಯ ಭೂಮಿಕೆಯಲ್ಲಿರುವ ಈ ಸಿನಿಮಾವನ್ನ ಪುಷ್ಕರ್ ಮಲ್ಲಿಕಾರ್ಜುನಯ್ಯ ನಿರ್ಮಾಣ ಮಾಡಿದ್ದಾರೆ. ಇದೇ ಮಾರ್ಚ್ ಇಪ್ಪತ್ತೆರಡಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ. ಮೊದಲ ಭಾಗದ ಕಥೆಯಂತೆ ನಾಯಕ ಅನಿಲ್ ಅಂದ್ರೆ ಶರಣ್ ಒಬ್ಬ ಜೂನಿಯರ್ ಆರ್ಟಿಸ್ಟ್. ಯಾವ ಪಾತ್ರವಾದ್ರೂ ಸೈ ಅನ್ನೋ ಹುಡುಗ. ಸಿನಿಮಾ ಲೋಕದಲ್ಲಿ ಸ್ಟಾರ್ ಆಗ್ಬೇಕು ಅಂತ ಆತನ ಕನ್ಸು. ಬರೀ ಸಣ್ಣ ಪುಟ್ಟ ಪಾತ್ರಗಳೇ ಸಿಗ್ತಿರುತ್ತೆ. ಕೊನೆಗೆ ಒಂದು ಪಾತ್ರಕ್ಕೆ ಆಡಿಷನ್ ಬರುತ್ತೆ. ಈ ಆಡಿಷನ್ ಮಾಡೋದು ಸಿರಿ ಅಂದ್ರೆ ಆಶಿಕಾ ರಂಗನಾಥ್. ನಂತರ ಈ ಕತೆ ಸಿರಿ ಅಜ್ಜನ ಮನೆಯಲ್ಲಿ ಸಾಗುತ್ತೆ. ಮತ್ತೊಂದು ಟ್ರ್ಯಾಕ್ ನಲ್ಲಿ ಸಾಗುವ ತಂತ್ರ ಮಂತ್ರಗಳ ಕತೆ ಮುಂದುವರಿಯುತ್ತೆ. ಈ ಸಸ್ಪೆನ್ಸ್ ಥ್ರಿಲ್ಲರ್ ಕತೆ ಪ್ರೇಕ್ಷಕರನ್ನ ಸೆಳೆದಿತ್ತು. ಈಗ ಇದರ ಮುಂದಿನ ಭಾಗ ಅವತಾರ ಪುರುಷ ಟೂ ಕೂಡ ಬರ್ತಿದೆ.